ನಾನು ಕಾಲೇಜು ಗ್ರಂಥಪಾಲಕರ ಸಂಘದ ಅಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಕಾಲೇಜು ಗ್ರಂಥಪಾಲಕರ ಸಂಘ 1979ರಲ್ಲಿ ಶುರುವಾಯಿತು. ನಮ್ಮ ವೃತ್ತಿಪರ ಬೆಳವಣಿಗೆಗೆ ಭಾಳಷ್ಟು ಕೆಲಸ ಕಾರ್ಯಗಳನ್ನು ನಾವು ಮಾಡಿಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತು ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ಮನವಿ ಸಲ್ಲಿಸಬೇಕು ಅಂತಂದು ಬಂದಿದ್ವಿ. ಬಟ್ ಕಾರಣಾಂತರದಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬರಲಿಲ್ಲ. ಸೊ ನಮಗೆ ಈಗ ನಮ್ಮ ಮನವಿ ಏನಂತಂದರೆ, ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಸುಮಾರು 430 ಸರ್ಕಾರಿ ಕಾಲೇಜುಗಳಿದ್ದಾವೆ, ಹಾಗೆ 350 ಅನುದಾನಿತ ಸರ್ಕಾರಿ ಕಾಲೇಜುಗಳಿದ್ದಾವೆ. ಒಟ್ಟು ಇದರಲ್ಲಿ 306 ಜನ ಗ್ರಂಥಪಾಲಕರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಈಗ ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ನಮಗೆ ಟೀಚಿಂಗ್ ಅಂತಂದು ಏನು ಪೊಸಿಷನನ್ನು ಕೊಟ್ಟಿದ್ದಾರೆ. ಬಟ್ ಈಗ ಯಾವುದೇ ಒಬ್ಬ ಸರ್ಕಾರಿ ನೌಕರ ಪಿಯೋನ್ ಆಗಿ ಸೇರಿಕೊಂಡ್ರೆ ಅವರು ರಿಟೈರ್ಡ್ ಆಗೋ ಟೈಮಲ್ಲಿ ಅವ್ರಿಗೆ ಜಾಯಿಂಟ್ ಡೈರೆಕ್ಟರ್ ಆಗಿ ರಿಟೈರ್ಡ್ ಆಗ್ತಾ ಇದ್ದಾರೆ. ಆ ಥರ ಒಂದು C&R ಅಲ್ಲಿ ಇದೆ. ಹಾಗೆ ನಮ್ಮ ಶಿಕ್ಷಕ ವೃತ್ತಿಯಲ್ಲಿ ಶಿಕ್ಷಕರಾಗಿ ಸೇರಿಕೊಂಡ್ರೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗ್ತಾರೆ, ಅದಾದ ನಂತರ ಪ್ರಾಂಶುಪಾಲರಾಗಿ ಮತ್ತು ಜಂಟಿ ನಿರ್ದೇಶಕರಾಗಿ ಹಾಗೂ ನಿರ್ದೇಶಕರಾಗಿ ನಿವೃತ್ತಿಯನ್ನು ಹೊಂದುತ್ತಾ ಇದ್ದಾರೆ. ಆ ಥರ ಒಂದು C&R ಅನ್ನು ಮಾಡ್ಕೊಂಡಿದ್ದಾರೆ. ಅದೇ ರೀತಿ ನಮಗೆ ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಗ್ರಂಥಪಾಲಕರಿಗೂ ಮತ್ತು ದೈಹಿಕ ಶಿಕ್ಷಣ ನಿರ್ದೇಶಕರಿಗೆ ಸಪ್ರೇಟ್ ಗ್ರೇಡೇಷನ್ ಇದೆ. ಹಾಗಾಗಿ ನಾವು ಈ ಕಾಮನ್ ಗ್ರೇಡೇಷನ್ನಿಂದ ನಾವು ಹೊರಗುಳಿದಿದ್ದೀವಿ. ಇನ್ ಕೇಸು ಆ ಸರ್ಕಾರಕ್ಕೆ ಯಾವುದೇ ಆರ್ಥಿಕ ಹೊರೆ ಇಲ್ಲ. ಈ ಕಾಮನ್ ಗ್ರೇಡೇಷನ್ ಮಾಡೋದ್ರಿಂದ ನಮಗೆ ಎಲ್ರಿಗೂ ಈಗ ನೋಡಿ, ನಮ್ಮ ಹಿರಿಯ ಗ್ರಂಥಪಾಲಕರಿದ್ದೀವಿ. ನಮ್ಮ ಕಾಲೇಜುಗಳಲ್ಲಿ ಏನಂದರೆ ನಮಗೆ ಎಷ್ಟೇ ನಾವು ಸೀನಿಯರ್ ಇದ್ರೂ ನಮಗೆ ಅಟೆಂಡೆನ್ಸಲ್ಲಿ ಲಾಸ್ಟಿಗೆ ಬರೀತಾ ಇದೆ. ಸೊ ಈ ರೀತಿ ನಮಗೆ ಅನ್ಯಾಯ ಆಗ್ತಾಯಿದೆ. ಈಗೇನು ನಾವು ಲೈಬ್ರರಿಯನ್ನಾಗಿ ಸೇರಿಕೊಂಡು ನಮಗೆ ಸೇರಿಕೊಂಡಾಗ ಗ್ರಂಥಪಾಲಕರಾಗಿ ಮತ್ತು ನಿವೃತ್ತಿ ಆಗೋ ಟೈಮಲ್ಲೂ ಗ್ರಂಥಪಾಲಕರನ್ನೇ ಆಗಿ ನಿವೃತ್ತಿ ಆಗ್ತಾ ಇದ್ವಿ. ಈಗ ನಮಗೆ ಮತ್ತು ಶಿಕ್ಷಕರಿಗೆ ಇರ್ತಕ್ಕಂಥ ಸಮಾನ ವೇತನ ಇದೆ, ಸಮಾನ ವಿದ್ಯಾರ್ಹತೆ ಇದೆ ಮತ್ತು ನಿವೃತ್ತಿ ವಯಸ್ಸು ಸಮಾನವಾಗಿದೆ. ಸೊ ಈ ಒಂದು ಬೇಡಿಕೆಯನ್ನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಕೊಡಬೇಕಂತಂದು ನಾವು ಬಂದಿದ್ವಿ. ಕಾಮನ್ ಗ್ರೇಡೇಷನನ್ನು ಬದಲಾವಣೆ ಆಯಿತು ಅಂದರೆ ನಮಗೆ ನಮ್ಮ ವೃತ್ತಿನಲ್ಲಿ ನಮಗೆ ನ್ಯಾಯ ಸಿಗುವುದಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತಂದು ನಾವು ಮಾನ್ಯ ಮುಖ್ಯಮಂತ್ರಿ ಸಾಹೇಬರಲ್ಲಿ ನಾವು ಬೇಡ್ಕೊಳ್ತಾ ಇದ್ದೀವಿ. ಈ ಒಂದು ಎರಡನೇ ಭಾರತೀಯ ಕಾಂಗ್ರೆಸ್ ಅಧಿವೇಶನ ಈಗ ನಮ್ಮ ಎಲ್ ಹನುಮಂತಯ್ಯ ಸರ್ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಇದು ಎರಡನೇ ದಿನದ ಅಂತಾರಾಷ್ಟ್ರೀಯ ಕಾರ್ಯಕ್ರಮದಿಂದ ಸುಮಾರು ಎಲ್ಲ ರಾಜ್ಯಗಳಿಂದ ಬಂದಿದ್ದಾರೆ. ಸೊ ಈ ಒಂದು ನಮಗಿದೆಲ್ಲ ನಾವೆಲ್ಲ ಗ್ರಂಥಪಾಲಕರ ಪ್ರೊಫೆಷನಲ್ ಇದ್ದು ನಮಗೆ ಇದು ಪ್ಲಾಟ್ಫಾರಮ್ ಬೇಕಿತ್ತು. ಯಾಕಂದರೆ ನಮ್ಮ ಉದ್ದೇಶ ಏನಂತಂದರೆ ಎಲ್ಲ ಓದುಗರೆಲ್ಲ ಗ್ರಂಥಾಲಯಕ್ಕೆ ತರಿಸ್ಕೊಂಡು ಒಂದು ನಾಲೆಜನ್ನು ಇಂಪ್ರೂವ್ ಮಾಡಬೇಕು, ರೀಡಿಂಗ್ ಹ್ಯಾಬಿಟನ್ನು ಇಂಪ್ರೂವ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಪ್ರತಿ ಹಳ್ಳಿನಲ್ಲೂ ಗ್ರಂಥಾಲಯವನ್ನು ಸ್ಥಾಪಿಸಬೇಕು, ಪ್ರತಿಯೊಬ್ಬರಿಗೂ ನಮ್ಮ ಗ್ರಂಥಾಲಯವನ್ನು ಸೇವೆ ಸಲ್ಲಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಹನುಮಂತಯ್ಯ ಸರ್ ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಕಾಲೇಜು ಗ್ರಂಥಪಾಲಕರ ಸಂಘ ಸದಾ ಅವ್ರದ್ದು ಒಟ್ಟಿಗೆ ಇರುತ್ತೆ ಅಂತಂದು ಹೇಳಿ ನಾನು ಇಷ್ಟನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಅನಿಸಿಕೆಗಳು.
ಈ ಎರಡನೇ ಇಂಡಿಯನ್ ಲೈಬ್ರರಿ ಕಾಂಗ್ರೆಸ್ ಬೆಂಗಳೂರಿನಲ್ಲಿ ನಡೀತಾ ಇದೆ. ಈ ಲೈಬ್ರರಿ ಕಾಂಗ್ರೆಸ್ ಅನ್ನೋದು ಕೂಡ ಇದು ಒಂದು ಹೊಸ ಕಾನ್ಸೆಪ್ಟು. ಕಳೆದ ವರ್ಷ ಕೇರಳದಲ್ಲಿ ಮಾಡಿದ್ದಾರೆ. ಮುಖ್ಯವಾಗಿ ಗ್ರಂಥಾಲಯ ಚಳುವಳಿಯನ್ನು ಸಪೋರ್ಟ್ ಮಾಡೋದಕ್ಕೆ, ಅದನ್ನು ಪ್ರಾರಂಭಿಸಿ ಅದನ್ನು ಬೆಳೆಸೋದಕ್ಕೆ ಅಂದ್ಬಿಟ್ಟು ಜನರಲ್ಲಿ ಪುಸ್ತಕದ ಹವ್ಯಾಸ ಬೆಳಿಬೇಕು, ಪುಸ್ತಕಗಳನ್ನ ಓದುವಂಥ ಒಂದು ಚಳುವಳಿ, ಓದುವ ಬರೆಯುವ ಹವ್ಯಾಸಗಳು ಹೆಚ್ಚಾಗಬೇಕು ಜನರಲ್ಲಿ. ಅದ್ರ ಮೂಲಕ ಅವರಲ್ಲಿ ಹೆಚ್ಚು ಕ್ರಿಯೇಟಿವಿಟಿ ಬೆಳೆಯುತ್ತೆ. ಹಾಗಾಗಿ ಗ್ರಂಥಾಲಯಗಳು ಕೂಡ ಚೆನ್ನಾಗಾಗಬೇಕು. ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇದೆ ಗ್ರಂಥಾಲಯಗಳು. ಗ್ರಾಮೀಣ ಗ್ರಂಥಾಲಯ ಇರ್ಬೋದು, ಸಾರ್ವಜನಿಕ ಗ್ರಂಥಾಲಯಗಳು, ಕಾಲೇಜು ಗ್ರಂಥಾಲಯಗಳು. ಸೊ ಅದನ್ನು ಕೂಡ ಸರಿಪಡಿಸೋದಕ್ಕೆ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕ್ತಾನೆ, ಸರ್ಕಾರದ ಗಮನಕ್ಕೆ ತರ್ತಾನೇನೆ ಸಾರ್ವಜನಿಕರು ಹೆಚ್ಚು ಹೆಚ್ಚು ಗ್ರಂಥಾಲಯಗಳನ್ನ ಬಳಸ್ಕೋಬೇಕು. ಅದರ ಮೂಲಕ ಇದೊಂದು ಚಳುವಳಿಯಾಗಿ ರೂಪುಗೊಳ್ಬೇಕು. ಆ ಗ್ರಂಥಾಲಯ ಒಂದು ಚರ್ಚಾ ಕೇಂದ್ರವಾಗಬೇಕು, ಮಾಹಿತಿ ಕೇಂದ್ರ ಆಗಬೇಕು, ಜನರಿಗೆ ಇಷ್ಟವಾಗುವಂಥ ಒಂದು ಕೇಂದ್ರವಾಗಬೇಕು ಅನ್ನುವ ಹಿನ್ನೆಲೆ ಒಳಗಡೆ ಆ ಉದ್ದೇಶವನ್ನು ಇಟ್ಕೊಂಡು ಈ 2 ದಿನಗಳ ಇಂಡಿಯನ್ ಲೈಬ್ರರಿ ಕಾಂಗ್ರೆಸ್ ನಡೀತಾ ಇದೆ.
ಇದೊಂದು ನಿರ್ಣಯಗಳನ್ನ ತಗೋಬೇಕು ಅಂತ ಇದ್ದೀರಲ್ಲ ಸರ್, ನಿರ್ಣಯಗಳನ್ನು ಸರ್ಕಾರಕ್ಕೆ ಸಲ್ಲಿಕೆ ಮಾಡ್ತಾರೆ.
ಹೌದು, ಅದ್ರ ಬಗ್ಗೆ ನಾವೊಂದು ಏನು ಐಡಿಯಾ ಇದೆ ಅಂದರೆ, ಒಂದು ಬಾಕ್ಸ್ಗಳು ಇಟ್ಬಿಟ್ಟು ಜನರಿಂದ ಸಜೆಷನ್ ತೊಗೊಂಡು ಅದನ್ನು ಆಧಾರದಲ್ಲಿ ಒಂದು ಚಾರ್ಟರ್ ಅಂತ ಮಾಡಿಬಿಟ್ಟು ಸರ್ಕಾರದ ಗಮನಕ್ಕೆ ತರಬೇಕು. ಯಾಕೆಂದರೆ ಸುಮ್ಮನೆ ನಾವು ಮಾಡಿ ಎದ್ದೋಗೋದ್ಕಿಂತ ಒಂದು ಚಾರ್ಟರ್ ಮಾಡಿ ಸರ್ಕಾರದ ಗಮನಕ್ಕೆ ತರಬೇಕು. What ever ಜನ ಸಾರ್ವಜನಿಕರು ಮಾಡೋ ಕೆಲಸ ನಾವು ಮಾಡ್ತೀವಿ, ಸರ್ಕಾರ ಮಾಡೋ ಕೆಲಸಕ್ಕೆ ಸರ್ಕಾರದ ಮುಂದೆ ತರಬೇಕಾಗುತ್ತೆ. ಅದನ್ನು ಪ್ರಯತ್ನ ಮಾಡ್ತೀವಿ.
ಧನ್ಯವಾದ.
State Central Library, Hyderabad, and also I work as the Deputy Director of Public Library of Telangana State. At present, Telangana State is functioning 573 branch libraries throughout state, and also we are having the 725 all different branch libraries working in the Telangana State. At present, in Telangana State, we are supporting the competitive exam students with providing the books on demand by the students only. And also we are providing midday meals program to the students in the libraries. And also we are encouraging the village level youth by encouraging the public reading rooms in villages also. At present, Telangana State is having the staff problem, even though we are running the show with outsourcing persons engaged from the different community people. And now we wanted to develop the public library not only as the dais for the reading, but it should be like a health, education, recreation as well as employment generation center. So we hope that with this ILC Congress, I am very happy to inform you that there may be a chance for conducting the third ILC in Telangana state. With the committee gives permission, we coming ILC third session will be conducted in Telangana state headquarters at Hyderabad. Thank you so.
So what do you want to say about the Young generation, sir, it is.
Yeah.
So people want the young generation nowadays and all, they use only WhatsApp.
Yes.
It is.
Yes, no. But I suggest the younger youth to come to the libraries and demand the books, whatever they require for preparation of the competitive, the Group 1 examinations, as well as the police, IPS, IAS, whatever they wanted. They should come to the libraries instead of going to the WhatsApp. WhatsApp is only the temporary measure to solve their problems. But the long term, which gives knowledge and also which gives the subject oriented, will be the library only. We will fulfill all youth aspirations, whatever they demand in our state. We give the books provided by the younger generation. I hope that all people should get into selected into government jobs, and the youth is the generation to build a stronger nation. So we support the youth to get the jobs and also to settle in their life. Thank you so much. Thank you very much.
Arranging the libraries and the facilities. The power of the people is the biggest contribution. Unity of the people is the biggest force to change the system. So we try to organize the people. In recent period, we have started a lot of initiative. Through this initiative, we will organize the people and we will start new libraries and arrange public spaces for discourse and debate in different issues.
What do you say and say about the youngest, sir, now? Because youngest, they all use the WhatsApp and all that. They won't go for a hard copies and all. What do you say about, what do you want to say about that?
See, the social media and the digital platforms are very important in this period. But at the same time, the human interaction, that's also very important.
Okay.
We try to utilize the digital platform for promoting the unity of the people, not to destroy the unity. But some of them are doing to break the unity of the people. That is why the fireworks has been started in different areas. These fireworks, election fireworks, not promote the unity of the people. So I believe the government of Karnataka, government of Kerala, government of Tamil Nadu, these governments will promote this idea of secular space of rural area as part of the libraries.
Name, sir.
Dr. V. Sivadasan.